ಹಾಲುಮತ ಧರ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಪಂಡಿತ್ ಶ್ರೀ ಚಂದ್ರಕಾಂತ್ ಗುರುಜಿ. ನಾನು ಇವತ್ತು ಸಂಗಮ ವಂಶದ ಪ್ರೌಢ ದೇವರಾಯನ ಕಾಲದಲ್ಲಿ ಬಹಳಷ್ಟು ಪ್ರಚಾರಕ್ಕೆ ಬಂದಂಥ ಲಕ್ಕಣ್ಣ ಒಡೆಯರ್ ಎಂಬ ಒಬ್ಬ ಸೇನಾಪತಿ ಮತ್ತು ಮಹಾಮಾತ್ಯನ ವಿಷಯದಲ್ಲಿ ನಾನು ವಿವರವಾಗಿ ಈ ಮುಂದೆ ಹೇಳುತ್ತಿದ್ದೇನೆ. ಈವರೆಗೆ ತಾವು ಹಾಲುಮತ ಧರ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಒತ್ತಿ ತಮ್ಮ ಗೆಳೆಯರ ಅಥವಾ ಸಂಬಂಧಿಕರ ಜೊತೆಗೆ ಶೇರ್ ಮಾಡಿ ಈ ನಮ್ಮ ಹಾಲುಮತ ಧರ್ಮ ಪ್ರಚಾರದ ಕಾರ್ಯದಲ್ಲಿ ತಾವು ಕೈ ಜೋಡಿಸ್ತೀರಿ ಅಂತ ಹೇಳಿ ನಾನು ನಂಬಿದ್ದೇನೆ. ವೀರ ಸಾಹಿತ್ಯ ಅಥವಾ ವೀರಶೈವ ಸಾಹಿತ್ಯ ಇದು ಬೆಳೆದದ್ದೇ ವಿಜಯನಗರ ಸಾಮ್ರಾಜ್ಯದ ಸಂಗಮ ವಂಶದ ಸಮಯದಲ್ಲಿ. ವಿಜಯನಗರ ಸಾಮ್ರಾಜ್ಯದ ಇಮ್ಮಡಿ ದೇವರಾಯ ಅಥವಾ ಅವನಿಗೆ ಪ್ರೌಢದೇವರಾಯ ಎಂಬ ಹೆಸರು ಇತ್ತು. ಅವನು ಆಳಿದ ಕಾಲ ಹದಿನಾಲ್ಕುನೂರ ಹತ್ತೊಂಬತ್ತರಿಂದ ಹದಿನಾಲ್ಕುನೂರ ಐವತ್ತಾರರವರೆಗೆ ಆಳಿದ. ಪ್ರೌಢದೇವರಾಯ ಸ್ವತಃ ಒಬ್ಬ ಕವಿಯಾಗಿದ್ದ, ಸಾಹಿತ್ಯ ಪ್ರೇಮಿಯಾಗಿದ್ದ, ಸಾಹಿತ್ಯ ಪೋಷಕರಾಗಿದ್ದ. ಪ್ರೌಢದೇವರಾಯ ಕುರುಬ ಜನಾಂಗಕ್ಕೆ ಸೇರಿದವರು ಎಂಬುದನ್ನು ಪ್ರಪಂಚವೇ ಒಪ್ಪಿಕೊಂಡಂತಹ ವಿಷಯ. ಅವನು ತನ್ನ ಕಾಲದಲ್ಲಿ ಕುರುಬ ಸಮಾಜಕ್ಕೆ ಸೇರಿದ ಅನೇಕರಿಗೆ ಸಾಹಿತ್ಯ ರಚನೆಗೆ ಅವಕಾಶ ಕೊಟ್ಟು ಅವರನ್ನು ಬೆಳೆಸಿದ. ಬೆಳೆಸಲಿಕ್ಕೂ ಮೂಲ ಕಾರಣ ಆ ಎಲ್ಲ ಸಾಹಿತ್ಯಕಾರರು ಮೂಲತಃ ಕುರುಬ ಸಮಾಜಕ್ಕೆ ಸೇರಿದ ಗುರು ಒಡೆಯರು ಎಂಬುದನ್ನು ನಾವಿಲ್ಲಿ ಬಹಳಷ್ಟು ಗಮನದಲ್ಲಿಟ್ಕೋಬೇಕು. ಶರಣರ ಚರಿತ್ರೆಗಳನ್ನು ಸಂಗ್ರಹಿಸಿ ಶಿವತತ್ವ ಚಿಂತಾಮಣಿ ಕೃತಿ ರಚಿಸಿದವನು ಲಕ್ಕಣ್ಣ ಒಡೆಯರ್ ಅಥವಾ ಲಕ್ಕಣ್ಣ ದಂಡೇಶ. ಹದಿನಾಲ್ಕುನೂರ ಹತ್ತರಿಂದ ಹದಿನಾಲ್ಕುನೂರ ಅರವತ್ಮೂರರವರೆಗೆ ಈತನ ನಾಮೋಲ್ಲಿಖಿತ ಶಾಸನಗಳು ನಮಗೆ ದೊರೆಯುತ್ತವೆ. ಈತ ಸೇನಾಧಿಪತಿ, ಮಹಾಮಾತ್ಯ ಪದವಿಯ ಜೊತೆಗೆ ಕವಿಯಾಗಿದ್ದರಿಂದ ಲಕ್ಕಣ್ಣ ದಂಡೇಶನಿಗೆ ಲಕ್ಕಣ್ಣೊಡೆಯರ್, ಲಕ್ಕ ಮಂತ್ರಧರ, ಲಕ್ಕಣ ಮಾತ್ಯ, ಲಕ್ಕಣ ದಂಡನಾಯಕ, ಲಕ್ಕಣ್ಣ ನಾಯಕ, ಲಂಕಣ ಮುಂತಾದ ಪರ್ಯಾಯ ನಾಮಗಳು ಇರುವುದನ್ನು ಸಮಕಾಲೀನ ಶಾಸನಗಳಲ್ಲಿ ನಮಗೆ ದೊರೆಯುತ್ತವೆ. ಲಕ್ಕಣ್ಣನ ತಂದೆ ಹೆಗ್ಗಡದೇವ, ತಾಯಿ ಬೊಮ್ಮಾಯಮ್ಮ. ಇವನ ಗೋತ್ರ ವಿಷ್ಣುವರ್ಧನ ಎಂದು ಹೇಳಿಕೊಂಡಿದ್ದರಿಂದ ಈತನು ಕುರುಬ ಕುಲಕ್ಕೆ ಸಂಬಂಧಿಸಿದ ಹೊಯ್ಸಳ ವಂಶಕ್ಕೆ ಸೇರಿದವನಾಗಿದ್ದಾನೆ. ಹೊಯ್ಸಳ ಎಂಬ ನಾವು ಕುರುಬರ ಗೋತ್ರವಾದ ಹೊಸಲಿಯರು ಎಂಬುದರ ಸವಕಳಿ ಪದ. ಲಕ್ಕಣ್ಣನು ವೀರಶೈವ ಕೃತಿಗಳನ್ನು ಸಂಪಾದಿಸಿದ್ದರಿಂದ ಈತನನ್ನು ವೀರಶೈವ ಕಾವ್ಯ, ವೀರಶೈವ ಗ್ರಂಥ, ವೀರಶೈವ ಸಾಹಿತ್ಯಗಳು ವೀರಶೈವನೆಂದು ಉತ್ಪ್ರೇಕ್ಷೆಯಿಂದ ಕರೆದರೂ ಆತನು ಕುರುಬರ ಒಡೆಯರ ಕುಲಕ್ಕೆ ಸೇರಿದವನು. ಈತನು ಯಾವ ಒಬ್ಬ ಒಬ್ಬ ಗುರುವಿನಿಂದ ವೀರಶೈವ ದೀಕ್ಷೆ ಪಡೆದ ಯಾವುದೇ ದಾಖಲೆಗಳು ನಮಗಿಲ್ಲ. ಹಾಗಂತ ಅವನು ಯಾವ ಗುರುವಿನಿಂದನೂ ದೀಕ್ಷೆಯನ್ನು ಪಡೆದವನಾಗಿರಲಿಲ್ಲ. ವೀರಶೈವ ಮತಕ್ಕೆ ಸಂಬಂಧಿಸಿದ ಕೃತಿ ರಚಿಸಿದ ಮಾತ್ರಕ್ಕೆ ಆತನನ್ನು ವೀರಶೈವನೆಂದು ಇತ್ತೀಚಿನ ಜನರು ಪ್ರಚಾರಗೊಳಿಸಿದರು. ಅವನ ಹೆಸರಿನಲ್ಲಿರುವ ಒಡೆಯರನ್ನುವಂತಹ ಪದವನ್ನ ಕೈಬಿಟ್ಟು ಕೇವಲ ಅವನನ್ನು ಲಕ್ಕಣ ದಂಡೇಶ ಎಂದು ಹೇಳುವ ಮೂಲಕ ಇಂದಿನ ವೀರಶೈವರು ಅವನನ್ನು ಕುರುಬರ ಕುಲದಿಂದ ಅನಾಮತ್ತಾಗಿ ಎತ್ತಿಕೊಂಡು ಹೋಗಿ ವೀರಶೈವನನ್ನಾಗಿ ಮಾಡಿರುವುದು ತಮಗೆಲ್ಲರೂ ತಿಳಿದ ವಿಷಯ. ಲಕ್ಕಣ್ಣನ ಉಲ್ಲೇಖ ಇರುವ ಹದಿನಾಲ್ಕು ಕನ್ನಡ ಶಾಸನಗಳು ಹಾಗೂ ನಾಲ್ಕು ತಮಿಳು ಶಾಸನಗಳು ಈವರೆಗೆ ದೊರೆತಿವೆ. ಒಟ್ಟು ಅವನನ್ನು ಉಲ್ಲೇಖಿಸಿರುವ ಹದಿನೆಂಟು ಶಾಸನಗಳು ನಮಗೀಗ ದೊರೆತಿವೆ. ಅವು ಯಾವುದೇ ಒಂದು ಶಾಸನದಲ್ಲಿ ಲಕ್ಕಣ್ಣ ದಂಡೇಶ ವೀರಶೈವನಾಗಿದ್ದ ಎಂಬುದರ ಬಗ್ಗೆ ಯಾವುದೇ ಉಲ್ಲೇಖವಿಲ್ಲ. ಅದರ ಬದಲು ಅವನು ಒಡೆಯರ ಕುಲಕ್ಕೆ, ಅಂದರೆ ಕುರುಬರ ಕುಲಗುರು ಒಡೆಯರ ಕುಲಕ್ಕೆ ಸೇರಿದವನೆಂಬ ದಾಖಲೆಗಳೇ ಇಲ್ಲಿ ನಮಗೆ ಸಿಗುತ್ತವೆ. ಆದ್ದರಿಂದ ಅವನು ಜೀವಿತ ಕಾಲದಲ್ಲಿ ಶೈವನಾಗಿ ಒಡೆಯರ ಕುಲದ ಕುಲದವನಾಗಿಯೇ ಬಾಳಿ ಬದುಕಿರುವುದು ಆತನ ನಾಮೋಲ್ಲೇಖವಿರುವ ಶಾಸನಗಳು ಈ ಕೆಳಗಿನಂತಿವೆ. ಹೊಳಲ್ಕೆರೆ ತಾಲೂಕಿನ ರಾಮಗಿರಿಯ ಶಾಸನ ಕ್ರಿಸ್ತಶಕ ಹದಿನಾಲ್ಕುನೂರ ಹತ್ತು, ಕೋಲಾರ ಜಿಲ್ಲೆಯ ಅಚಣ್ಣನಹಳ್ಳಿ ಶಾಸನ ಹದಿನಾಲ್ಕುನೂರ ಇಪ್ಪತ್ತೆಂಟು, ತೀರ್ಥಮಲೈ ಶಾಸನ ಹದಿನಾಲ್ಕುನೂರ ಇಪ್ಪತ್ತೆಂಟು, ಬೌರಿಂಗ್ಪೇಟೆ ಮರಗಲ್ಲು ಶಾಸನ ಹದಿನಾಲ್ಕುನೂರ ಮೂವತ್ತು, ಮುಳಿಬಾಗಿಲು ತಾಮ್ರ ಶಾಸನ ಹದಿನಾಲ್ಕುನೂರ ಮೂವತ್ತೊಂದು, ವಿರುವಾಕ್ ವಿರೂಪಾಕ್ಷಪುರ ಶಾಸನ ಮುಳಿಬಾಗಿಲು ತಾಲೂಕಿನಲ್ಲಿ ಬರುವಂತಹ ವಿರೂಪಾಕ್ಷಪುರ ಶಾಸನ ಹದಿನಾಲ್ಕುನೂರ ಮೂವತ್ತೊಂದು, ಬೌರಿಂಗ್ಪೇಟೆಯ ಮಿಟ್ಟಹಳ್ಳಿ ಶಾಸನ ಹದಿನಾಲ್ಕುನೂರ ಮೂವತ್ಮೂರು, ಮಾಲೂರು ತಾಲೂಕಿನ ತೆಕ್ಕಲ್ಲು ಶಾಸನ ಹದಿನಾಲ್ಕುನೂರ ಮೂವತ್ನಾಲ್ಕು, ಕಿರಸೂಗೂರು ಶಾಸನ ಹದಿನಾಲ್ಕುನೂರ ನಲವತ್ತು, ತಂಜಾವೂರು ಜಿಲ್ಲೆಯ ನಾಗಪಟ್ಟಣ ತಾಲೂಕಿನ ತಿರುವರೂರು ಶಾಸನ ಹದಿನಾಲ್ಕುನೂರ ನಲವತ್ತು, ಬಾರಕೂರು ಶಾಸನ ಹದಿನಾಲ್ಕುನೂರ ನಲವತ್ತು ಉಡುಪಿ ಜಿಲ್ಲೆಯಲ್ಲಿ ಬರುವಂತದ್ದು. ತಿರುಚನಾಪಳ್ಳಿ ಜಿಲ್ಲೆಯ ಪೇರಂಬೂರು ತಾಲೂಕಿನ ಅಡುತುರೈ ಗ್ರಾಮದ ಅಡುತುರೈ ಶಾಸನ ಹದಿನಾಲ್ಕುನೂರ ನಲವತ್ತು, ತಿರುವರೂರು ಶಾಸನ ಹದಿನಾಲ್ಕುನೂರ ನಲವತ್ತು, ಇದು ತಂಜಾವೂರು ಜಿಲ್ಲೆಯ ನಾಗಪಟ್ಟಣ ತಾಲೂಕಿನಲ್ಲಿ ಬರುತ್ತೆ. ಸಿಕ್ಕೈಲ್ ಶಾಸನ ಹದಿನಾಲ್ಕುನೂರ ನಲವತ್ನಾಲ್ಕು ತಂಜಾವೂರು ಜಿಲ್ಲೆಯಲ್ಲಿ ಬರುತ್ತದೆ. ಮತ್ತೊಂದು ಬಾರ್ಕೂರು ಶಾಸನ ಹದಿನಾಲ್ಕುನೂರ ಐವತ್ಮೂರು, ವಾಗಟದ ಶಾಸನ ಹೊಸಪೇಟೆ ಜಿಲ್ಲೆಯಲ್ಲಿ ಬರುವಂತದ್ದು. ಆ ಶಾಸನದಲ್ಲಿ ಕೂಡ ಲಕ್ಕಣ್ಣ ದಂಡೇಶನ ಹೆಸರಿನ ಒಡೆಯರನ್ನುವಂತಹ ಉಲ್ಲೇಖ ಇಲ್ಲಿ ಸಿಗುತ್ತದೆ. ಮಾದಾಪಟ್ಟಣ ಶಾಸನ ಮಂಡ್ಯ ಜಿಲ್ಲೆಯ ಮಾದಾಪಟ್ಟಣ ಗ್ರಾಮದಲ್ಲಿರುವಂತಹ ಈ ಶಾಸನದಲ್ಲಿ ಇಮ್ಮಡಿ ದೇವರಾಯ ಮತ್ತು ಲಕ್ಕಣಾಮಾತ್ಯರ ವಿಷಯವಿದೆ. ಮಲ್ಲಿನಾಥಪುರ ಶಾಸನ ಪಿರಿಯಾಪಟ್ಟಣ ತಾಲೂಕು ತಾಲೂಕಿನಲ್ಲಿ ಬರುವಂತ ಈ ಶಾಸನದಲ್ಲಿ ಲಕ್ಕಣ್ಣ ದಂಡೇಶ್ ಒಡೆಯರ ಅಂತ ಹೇಳ ಅನ್ನುವಂತ ಶಬ್ದದ ಉಲ್ಲೇಖವಿರುವುದರಿಂದ ಈ ಹದಿನಾಲ್ಕು ಶಾಸನಗಳಲ್ಲಿ ಲಂಗೆ ಲಕ್ಕಣ್ಣ ದಂಡೇಶನು ತನ್ನ ಕಾಲದಲ್ಲಿ ಗಳಿಸಿದ ಪ್ರಜಾನುರಾಗ, ಅರಸು ಮೈತ್ರಿಗಳಲ್ಲದೆ ಅನೇಕ ದೇವಾಲಯಗಳಿಗೆ ನೀಡಿದ ಉದಾರ ದಾನಗಳ ವಿಷಯಗಳು ಇಲ್ಲಿ ಉಲ್ಲೇಖಿಸಲ್ಪಟ್ಟಿವೆ. ಆದರೆ ವೀರ ಶೈವ ಮತಕ್ಕೆ ಸಂಬಂಧಪಟ್ಟಂತೆ ಈತನು ನಿರ್ವಹಿಸಿದ ಪಾತ್ರ ಏನು ಎಂಬುದನ್ನು ಯಾವ ಶಾಸನಗಳು ಹೇಳುವುದಿಲ್ಲ. ಆದ್ದರಿಂದ ಇಂಥ ಅನೇಕ ಕುರುಬರ ಕುಲಕ್ಕೆ ಸಂಬಂಧಿಸಿದ ಅನೇಕ ಕವಿಗಳನ್ನ ಅನಾಮತ್ತಾಕಿ ವೀರಶೈವ ಅಂತ ಕರೆದಿದ್ದು ಇದು ಅಸಮಂಜಸವಾದದ್ದು. ಇದು ತಮ್ಮ ಮತ ಪ್ರಚಾರಕ್ಕಾಗಿ ಲಕ್ಕಣ್ಣ ದಂಡೇಶನನ್ನ ಬಳಸಿಕೊಂಡಿದ್ದು ಇದು ಖಂಡನೀಯವಾದದ್ದು. ಹೀಗೆ ಅನೇಕ ವೀರಶೈವ ಲಿಂಗಾಯತರು ಬಳಸಿಕೊಂಡಂತಹ ತಮ್ಮ ಜಾತಿಯವರನ್ನು ಹೇಳಿಕೊಳ್ಳುವಂತಹ ಅನೇಕರು ಸುಮಾರು ಇಪ್ಪತ್ತೈದು ಮೂವತ್ತು ಜನರನ್ನ ಒಂದು ದೊಡ್ಡ ಪಟ್ಟಿ ಇದೆ. ಅವರೆಲ್ಲರ ಕುರಿತು ನಾನು ಮುಂದಿನ ವಿಡಿಯೋಗಳಲ್ಲಿ ವಿವರವಾಗಿ ಮತ್ತು ದಾಖಲೆ ಸಮೇತವಾಗಿ ನಾನು ಹೇಳುತ್ತೇನೆ. ಅಲ್ಲಿವರೆಗೆ ಜೈ ಹಾಲುಮತ.